ನನ್ನ ಹೆಸರು ಪರ್ವೀಸ್ ಪಾಷಾ. ನಮ್ಮ ರಾಮನಗರದ ಪ್ರಾಧಿಕಾರದ ನಾಮನಿರ್ದೇಶನಾಗಿ ನಾ ಆಗಿರುತ್ತೇನೆ. ನಮ್ಮ ರಾಮನಗರದ ಮಹಾಜನತೆಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತಿನ ದಿವಸ ನಿಮಗೆಲ್ಲ ಗೊತ್ತಿರದಂಗೆ ಇಪ್ಪತ್ತಾರನೇ ತಾರೀಕು ಅಂದರೆ ಶುಕ್ರವಾರ ಚುನಾವಣೆ ಇರೋದ್ರಿಂದ ಕಣದಲ್ಲಿ ಇಬ್ಬರು, ಒಂದು ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಸುರೇಶ್ರವರು, ಬಿ ಜೆ ಪಿ ಪಕ್ಷದಿಂದ ಡಾಕ್ಟರ್ ಮಂಜುನಾಥ್ರವರು ಕಣದಲ್ಲಿದ್ದಾರೆ. ಈಗ ನಾವು ನೀವು ಎಲ್ಲ ಸೇರಿ ಇಪ್ಪತ್ತಾರನೇ ತಾರೀಕು ಮತದಾನ ಮಾಡಬೇಕಿರುತ್ತದೆ. ಅದಕ್ಕೆ ದಯಮಾಡಿ ಬಂಧುಗಳೇ, ಮತದಾನ ಮಾಡೋಕ್ಕೆ ಕೇವಲ ಇಪ್ಪತ್ತ್ನಾಲ್ಕು ಗಂಟೆ ಬಾಕಿ ಇದೆ. ಜೊತೆಗೆ ನಮ್ಮ ರಾಮನಗರ ಕ್ಷೇತ್ರಕ್ಕೆ ಒಂದು ಎಮ್ ಎಲ್ ಎ ಇಕ್ಬಾಲ್ ಹುಸೇನ್ರವರಿಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ಮಾಡಾದಮೇಲೆ ಅವ್ರು ಎಮ್ ಎಲ್ ಎ ಆಗಿ ಒಂಬತ್ತು ತಿಂಗಳ ಕಾಲ ಆಗಿ ಬಂದದೆ. ಅವರು ಕಾರ್ಯವೈಖರಿಯನ್ನು ನೀವೆಲ್ಲ ರಾಮನಗರದ ಜನತೆ ಗಮನಿಸ್ತಾ ಇದ್ದೀರಾ. ಹಾಗಾಗಿ ಜೊತೆಗೆ ನಮ್ಮ ಡಿ ಕೆ ಸುರೇಶ್ರವರು ಎಂ ಪಿ ಅವರು ಮಾಡಿದ್ರೆ ನಾವೆಲ್ಲ ಸೇರಿ ಮುಂದಕ್ಕೆ ರಾಮನಗರ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ ಆಗಬೇಕಾಗಿದೆ. ಈಗ ಸಾಕಷ್ಟು ಅಭಿವೃದ್ಧಿ ಮಾಡೋಕ್ಕೆ ಮಾನ್ಯ ಶಾಸಕರು ಮತ್ತು ಎಂ ಪಿ ಅವರು, ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾರ್ಯರೂಪ ಹಾಕ್ಕೊಂಡವ್ರೆ. ಒಂದು ರಾಮನಗರ ಒಂದು ಒಳ್ಳೆ ನಗರ ಮಾಡಬೇಕು ಅಂತ ಹೊರಟವ್ರೆ. ಅದಕ್ಕೆ ನಾವು ನೀವೆಲ್ಲ ಮತದಾರರು ಮಾಡಬೇಕಾಗಿರೋದು ಕೆಲಸ ಇಷ್ಟೇ. ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟು ಜಯಶೀಲ ಜಯಶೀಲನ್ನಾಗಿ ಮಾಡಬೇಕಾಗಿದೆ. ಅದೆಲ್ಲ ನೀವು ಮಾಡ್ತೀರಾ ಅಂತ ನಮಗೆ ಎಲ್ಲರಿಗೂ ಒಂದು ನಂಬಿಕೆ ಇದೆ. ಜೊತೆಗೆ ಮತದಾರರಿಗೆ ಒಂದು ಡಾಕ್ಟ್ರ್ ಮಂಜುನಾಥ್ ಬಗ್ಗೆ ಸಾಕಷ್ಟು ಒಳ್ಳೆ ಮನುಷ್ಯ, ಒಳ್ಳೆ ಹೃದಯವಂತರು, ಸಾಕಷ್ಟು ಕೆಲಸ ಮಾಡಿ ಒಂದು ಹೆಸರು ಮಾಡವ್ರೆ ಅಂತ ಜನಗಳಿಗೆ ಕನ್ವಿನ್ಸ್ ಮಾಡ್ತವ್ರೆ. ನಾನು ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರಿಗೆ ಕೇಳೋಕ್ಕೆ ಬಯಸ್ತಾ ಇದ್ದೀನಿ. ಒಂದು ಡಾಕ್ಟ್ರ್ ಕೆಲಸ ಒಂದು ವೃತ್ತಿ.
ಒಂದು ವೃತ್ತಿ ಇರೋದ್ರಿಂದ ಅವರು ಕೆಲಸ ಮಾಡಲೇಬೇಕು. ಡಾಕ್ಟ್ರ್ ಮಂಜುನಾಥನೂ ಆಗಿರ್ಬೋದು, ನಮ್ಮ ರಾಮನಗರದ್ದು ರಾಜು ಡಾಕ್ಟ್ರ್ ಆಗಿರ್ಬೋದು, ಇಲ್ಲ ನಮ್ಮ ಹೆಗಡೆ ಡಾಕ್ಟ್ರು ಆಗಿರ್ಬೋದು, ಅವ್ರದ್ದು ಒಂದು ವೃತ್ತಿ ಅವರು ಮಾಡಲೇಬೇಕು, ಅವ್ರ ಕರ್ತವ್ಯ ಅದು. ಈಗ ಮಾಡ್ತಾವ್ರೆ ಅಂತ ಆಕಾಶದ ಮೇಲೆ ಒಂದು ಪೈಲಟು, ಒಂದು ಏರೋಪ್ಲೇನು ಹಾರಿಸ್ಬೇಕಂದ್ರೆ ಒಂದು ಏರೋಪ್ಲೇನಲ್ಲಿ ಒಂದು ಆರುನೂರಿಂದ ಏಳ್ನೂರು ಜನ ಕನಿಷ್ಠ ಆ ಏರೋಪ್ಲೇನಲ್ಲಿ ಇರ್ತಾರೆ. ಅವರು ಅವ್ರದ್ದು ಜೀವ ಎಲ್ಲ ನಮ್ಮ ಪೈಲಟ್ ಕೈಲಿರ್ತದೆ. ಸ್ವಲ್ಪ ಎಲ್ಲೋ ಒಂದು ಜಾಗ ಒಂದು ಎರಡು ನಿಮಿಷನೋ ಒಂದು ನಿಮಿಷನೋ ಯಾ ಮಾಡಿದ್ರೆ ಒಂದು ಐವತ್ತು ಐನೂರು ಆರುನೂರು ಜನದ್ದು ಜೀವ ಅವ್ರ ಕೈಲಿರ್ತದೆ. ಹಂಗಂತ ನಾವು ವೃತ್ತಿ ಮಾಡೋರಿಗೆಲ್ಲ ತಗೊಬಂದು ನಾವು ಚುನಾ ಚುನಾವಣೆ ಕಣಕ್ಕೆ ಇಳಿಸ್ಬಿಟ್ಟು ನಾವು ಈ ರೀತಿ ಅಪಪ್ರಚಾರ ಮಾಡೋದು ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ ನೀವೆಲ್ಲ ಜನಗಳೇ ಯೋಚನೆ ಮಾಡಿ. ಸಾಕಷ್ಟು ಮೂರು ಬಾರಿ ಎಂ ಪಿ ಆಗಿರೋರು ಡಿ ಕೆ ಸುರೇಶ್ರವರಿಗೆ, ಅವ್ರ ಬೆನ್ನಿಂದ ನಿಂತಿರೋರು ಡಿ ಕೆ ಶಿವಕುಮಾರ್ರವರಿಗೆ, ಅವ್ರಿಗೆ ಎಮ್ ಎಲ್ ಎ ಮಾಡಿರ್ತಕ್ಕಂಥ ಇಕ್ಬಾಲ್ ಹುಸೇನ್ರವರಿಗೆ, ಅವ್ರದ್ದೆಲ್ಲ ಕಾರ್ಯ ನೋಡಿ ನೀವೆಲ್ಲ ತೀರ್ಮಾನ ಮಾಡಬೇಕಾಯ್ತದೆ. ಯಾಕೆ ಮಾಡಬೇಕಾಯ್ತದೆ ಅಂದರೆ ತೀರ್ಮಾನ ಕೆಲಸ ಯಾರು ಮಾಡ್ತಾರೆ ಅವ್ರಿಗೇನೆ ನಾವು ಕೋಆಪ್ರೇಟ್ ಮಾಡಬೇಕು. ಜನ ಯಾರೋ ಬಂದವ್ರೆ, ಯಾರೋ ಬಂದು ನಿಂತ್ಕೊಂಡವ್ರೆ ಅಂತ ನಾವು ಏನೇನೋ ಕೇಳ್ಕೊಂಡು ಕಿವಿ ಕೊಟ್ಟು ನಾವು ತಪ್ಪು ನಿರ್ಧಾರ ತಗೋಬೇಡ್ದು. ದಯವಿಟ್ಟು ನಮ್ಮ ರಾಮನಗರದ ಮಹಾಜನತೆಗೆ ನಾನು ಕೈ ಮುಗ್ದು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ಮನವಿ ಮಾಡ್ತೀನಿ. ಇಪ್ಪತ್ತಾರನೇ ತಾರೀಕು ಡಿ ಕೆ ಸುರೇಶ್ರವರಿಗೆ ಹಸ್ತದ ಗುರುತಿಗೆ ಮತ ಕೊಡಬೇಕು ಅಂತ ನಾನು ನಿಮಗೆಲ್ಲ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.